ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರಿ ಎಳ್ಳಿನ ಕರಿಗಡುಬನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲಿಗೆ ನಾನು ಒಂದು ಬೌಲಲ್ಲಿ, ಚಿಕ್ಕ ಬೌಲಲ್ಲಿ ಮೈದಾ ಹಿಟ್ಟು ಹಾಕಿದ್ದೀನಿ. ಇದಕ್ಕೆ ಅದೇ ಬೌಲ್ ಮೆಜರ್ಮೆಂಟಲ್ಲಿ ಚಿರೋಟಿ ರವೆನ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಚಮಚ ತುಪ್ಪ ಅಥವಾ ವನಸ್ಪತಿ ಏನಾದರೂ ಒಂದು ಚಮಚ ಇತ್ತು ಅಂದರೆ ಹಾಕಿ ಈ ರೀತಿಯಾಗಿ ಕಲಿಸ್ಬಿಡಿ. ಈ ರೀತಿ ಕರ್ಗಡ್ಡು ಮಾಡುವಾಗ, ಹಿಟ್ಟು ಕಲಸುವಾಗ ಈ ರೀತಿ ಸ್ವಲ್ಪ ತುಪ್ಪ ಅಥವಾ ವನಸ್ಪತಿನ ಹಾಕಿದರೆ ತುಂಬ ರುಚಿ ಕೊಡುತ್ತೆ. ಈಗ ಹದವಾಗಿ ಗೋಧಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಳ್ಳೋಣ. ಈಗ ನೋಡಿ, ಹಿಟ್ಟು ರೆಡಿ ಇದೆ. ಇದರ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಪ್ಲೇಟ್ ಮುಚ್ಚಿ ಪಕ್ಕದಲ್ಲಿ ಇಟ್ಕೊಳ್ಳೋಣ. ನಾವು ಮೈದಾ ಹಿಟ್ಟು ತೊಗೊಂಡಿರೋ ಬೌಲಲ್ಲೇ ಒಂದು ಬೌಲ್ ಆಗೋಷ್ಟು ಪುಟಾಣಿ, ಒಂದೇ ಒಂದು ಏಲಕ್ಕಿನ ಪುಡಿ ಮಾಡ್ಕೊಳ್ಳೋಣ. ಒಂದು ರೌಂಡ್ ಪುಡಿ ಆದ ತಕ್ಷಣ ನಂತರ ಒಂದು ನಾಲ್ಕರಿಂದ ಐದು ಚಮಚದಷ್ಟು ಕರಿ ಎಳ್ಳನ್ನು ಹಾಕಿ ಈ ರೀತಿ ತರಿತರಿಯಾಗಿ ಪುಡಿ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಕರಿ ಎಳ್ಳು ಕಲರ್ ಚೆನ್ನಾಗಿ ಕೊಡುತ್ತೆ ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ಕರ್ಗಡುಬಿಗೆ ಒಣಶುಂಠಿ ಪುಡಿನ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಮಿಕ್ಸ್ ರೆಡಿ ಇದೆ ನೋಡಿ. ಈಗ ಇದಕ್ಕೆ ಬೆಲ್ಲ ಸೇರಿಸ್ಕೊಳ್ಳೋಣ. ನಾವು ಈ ಹೂರಣವನ್ನು ರೆಡಿ ಮಾಡಿಟ್ಕೊಂಡು ಯಾವಾಗ ಬೇಕೋ ಆವಾಗ ನಾವು ಈ ಎಳ್ಳಿನ ಪುಡಿ ರೆಡಿ ಇದ್ದರೆ ಯಾವಾಗ ಬೇಕೋ ಆವಾಗ ಕರಿಗಡುಬು ಮಾಡ್ಬೋದು. ನುಣ್ಣಗಾಗಿರಬೇಕು ಬೆಲ್ಲ. ಒಂದು ಜಾರ್ ಮಿಕ್ಸಿಯಲ್ಲಿ ಒಂದು ರೌಂಡ್ ಹೊಡೆಸಿ ನಾನು ಹಾಕಿದ್ದೀನಿ. ಈಗ ನೋಡಿ, ಈ ಹೂರಣದ ಜೊತೆಗೆ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಈ ರೀತಿ ಕೈಯಲ್ಲಿ ಕಲಿಸ್ಬಿಡಬೇಕು. ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಲ್ಲಿ ಕೂಡ ಸ್ವಲ್ಪನೂ ಉಂಡೆ ಇರಬಾರ್ದು. ಆ ಥರ ಉಂಡೆ ಇದ್ದರೆ ಮತ್ತು ನಮಗೆ ಕರಿಗಡುಬು ಓಪನ್ ಆಗಿ ಎಣ್ಣೆಲಿ ಬಿಟ್ಕೊಳ್ಳುತ್ತೆ ಕರಿಯುವಾಗ. ಹಾಗಾಗಿ ಈ ರೀತಿ ಎರಡನ್ನೂ ಚೆನ್ನಾಗಿ ಕೈಯಿಂದ ಈ ರೀತಿ ಕಲಿಸ್ಬಿಡಬೇಕು ಚೆನ್ನಾಗಿ. ಈಗ ನೋಡಿ, ಹಿಟ್ಟು ರೆಡಿಯಾಗಿದೆ. ಒಂದು ಐದರಿಂದ ಹತ್ತು ನಿಮಿಷ ಸಾಫ್ಟಾಗಿ ಹಿಟ್ಟು ನೆಂದಿದೆ. ಈಗ ಇದಕ್ಕೆ ಸಣ್ಣ ಸಣ್ಣದಾಗಿ ಉಂಡೆಯನ್ನು ತೆಗೆದು ಈಗ ನಾನು ಕರಿಗಡುಬಿಗೆ ಎಲೆಯನ್ನು ಒರ್ಕೊಳ್ಳೋಣ. ಹಿಟ್ಟಂತೂ ತುಂಬ ಚೆನ್ನಾಗಿ ನೆಂದಿದೆ. ಈ ರೀತಿಯಾಗಿ ಸಾಫ್ಟಾಗಿ ಬರಬೇಕು, ಕರಿಗಡುಬು ತುಂಬ ಚೆನ್ನಾಗಿ ಬರುತ್ತೆ. ಪೂರಿ ಥರ ತಳುವಾಗಿ ಈ ರೀತಿಯಾಗಿ ಒರ್ಕೊಂಡ್ರೆ ಸಾಕಾಗುತ್ತೆ. ಮೂರು ಕಡೆಯೂ ನೀಟಾಗಿ ಲೆವೆಲ್ಲಾಗಿರಬೇಕು. ಈ ರೀತಿ ನಾವು ಎಲೆಯನ್ನು ಒರೆದು ಒರೆದು ಇಟ್ಕೊಂಡ್ರೆ ಒಂದೇ ಸಲ ನಾವು ಹೂರಣವನ್ನು ಹಾಕ್ಬೋದು. ನೋಡಿ, ಇವಾಗ ಎಲೆ ರೆಡಿ ಇದೆ. ಸೈಡೆಲ್ಲ ಸ್ವಲ್ಪ ಈ ಬೆರಳಿಂದ ನೀರನ್ನು ಅಂಟಿಸ್ಕೊಂಡ್ಬಿಟ್ರೆ ಇದು ಬಿಟ್ಟೋಗೋದಿಲ್ಲ ಅಂತ ಸ್ವಲ್ಪ ಅಂಟಿಸ್ಕೊಂಡಿದ್ದೀನಿ. ಸ್ಪೂನಿಂದ ಹೂರಣವನ್ನು ಹಾಕಿ ನಾನಿಲ್ಲಿ ಕರ್ಗಡುಬು ಮಾಡೋ ಅಚ್ಚು ತೊಗೊಂಡಿಲ್ಲ, ಹಾಗೆ ಕೈಯಿಂದ ನೋಡಿ ಟೀ ಕುಡಿಯೋ ಕಪ್ಪನ್ನು ಈ ರೀತಿಯಾಗಿ ನೋಡಿ ಸೈಡ್ ಸೈಡೆಲ್ಲ ಕಟ್ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಬರುತ್ತೆ.
ಇದೇ ರೀತಿಯಾಗಿ ಎಲ್ಲ ಹೂರಣವನ್ನು ಹಾಕಿ ನೋಡಿ, ಈ ರೀತಿ ಅಂಟಿಸಿ ಮತ್ತೆ ಕಪ್ಪಲ್ಲಿ ನೀಟಾಗಿ ಕಟ್ ಮಾಡ್ಕೊಂಬಿಟ್ರೆ ಕರ್ಗಡುಬು ನೀಟಾಗಿ ರೆಡಿಯಾಗುತ್ತೆ. ಇದೇ ರೀತಿ ಎಲ್ಲ ಕರ್ಗಡುಬನ್ನು ರೆಡಿ ಮಾಡಿಟ್ಕೊಂಡು ಚೆನ್ನಾಗಿ ಕಾದಿರುವ ಎಣ್ಣೆಯಲ್ಲಿ ಕರ್ಕೊಂಬಿಡೋಣ. ಚಿರೋಟಿ ರವೆ ಹಾಕಿರೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಒಂದು ನಾಲ್ಕು ನಾಲ್ಕು ಐದೈದು ಒಂದು ರೌಂಡಲ್ಲಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕರ್ಗಡುಬು ತುಂಬ ಡಿಫ್ರೆಂಟಾಗಿರುತ್ತೆ. ಇದು ಹಳ್ಳಿ ಕಡೆ ಮಾಡುವಂತಹ ಹದ ಇದು. ಇದಕ್ಕೆ ಎಳ್ಳು ಹಾಕಿದ್ದೇ ಒಂದು ಡಿಫ್ರೆಂಟ್ ರುಚಿ ಕೊಡುತ್ತೆ. ನೋಡಿ, ಇವಾಗ ಹದವಾಗಿ ಕೆಂಪಗೆ ಬರೋ ಹಾಗೆ ಎಲ್ಲವನ್ನು ಈ ರೀತಿಯಾಗಿ ಕರ್ಕೊಂಡ್ಬಿಡೋಣ. ಕಲರ್ ಈ ರೀತಿ ಕೆಂಪಾಗುವವರೆಗೂ ಈ ರೀತಿ ಕರೆದು ನಾನು ಪಾತ್ರೆಯಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಈ ಕರಿ ಎಳ್ಳಿನ ಕರಿಗಡುಬು. ನೀವು ಕೂಡ ನಾರ್ಮಲಾಗಿ ಕಾಯನ್ನು ಹಾಕಿ ಮಾಡೋದಿದೆ, ಕರಿ ಎಳ್ಳನ್ನು ಹಾಕಿದರೆ ಚೆನ್ನಾಗಿರಲ್ಲ ಅಂದ್ಕೊಳ್ತೀರಾ, ಆದರೆ ಒಮ್ಮೆ ಮಾಡಿ ನೋಡಿ, ತುಂಬ ರುಚಿಕರವಾಗಿರುತ್ತೆ. ನೋಡಿ, ಎಲ್ಲವೂ ಕೂಡ ತುಂಬ ಗರಿ ಗರಿಯಾಗಿ ಬಂದಿತ್ತು, ತುಂಬ ರುಚಿಕರವಾಗಿತ್ತು. ಒಂದು ತಿನ್ನಬೇಕು ಅಂತ ಇಷ್ಟಪಟ್ಟರೆ ಎರಡು ಮೂರು ತಿಂತೀರಾ, ಅಷ್ಟೊಂದು ರುಚಿಕರವಾಗಿರುತ್ತೆ. ಇವತ್ತಿನ ಸಿಂಪಲ್ ವಿಧಾನದ ಹಳ್ಳಿ ವಿಧಾನದ ಕರಿ ಎಳ್ಳಿನ ಕರಿಗಡುಬು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.